ದೀಪಕ್ ಮತ್ತು ಲಾವಣ್ಯ ರಜಾ ದಿನದಲ್ಲಿ ಅಪ್ಪ ಅಮ್ಮನ ಜೊತೆಗೆ ಬೀಚ್ ರೆಸಾರ್ಟ್ಗೆ ಬಂದಿರ್ತಾರೆ. ರೆಸಾರ್ಟ್ ಚೆನ್ನಾಗಿದೆ ಅಲ್ವಾ? ಇಲ್ಲೆಲ್ಲ ನೋಡಿ ರೂಮ್ಸ್ ಇದೆ. ಇಲ್ಲಿಂದ ಸ್ವಲ್ಪ ದೂರ ನಡೆದು ಹೋದ್ರೆ ಬೀಚ್. ಸಂಜೆ ಪೂರ್ತಿ ಅಲ್ಲೇ ಕಳೆಯೋಣ, ಏನಂತೀರಿ ಮಕ್ಕಳೇ? ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ಬೀಚಲ್ಲಿ ತೆರೆಗಳ ಜೊತೆ ಆಡ್ತೀನೋ ಅಂತ. ಆಮೇಲೆ ಸೂರ್ಯ ಮುಳುಗೋದನ್ನು ನೋಡಬೇಕು, ತುಂಬಾ ಚೆನ್ನಾಗಿರುತ್ತೆ ಅಲ್ವೇನೋ ದೀಪು? ಹೀಗೆ ಎಲ್ಲರೂ ಸಂತೋಷದಿಂದ ರೆಸಾರ್ಟಲ್ಲಿ ಕಾಲ ಕಳೆದು ಸಂಜೆ ಆಗ್ತಿದ್ದ ಹಾಗೆ ಸಮುದ್ರ ತೀರಕ್ಕೆ ಹೊರಡ್ತಾರೆ. ಹೀಗೆ ಬೀಚ್ ವಾಕ್ ಮಾಡ್ತಾ ಇದ್ರೆ ಬೋರ್ ಆಗೋದೇ ಇಲ್ಲ, ನಡೀತಾನೆ ಇರೋಣ ಅನ್ಸುತ್ತೆ. ಅಣ್ಣ, ಇನ್ ಸ್ವಲ್ಪ ಹೊತ್ತು ಆಗ್ಲೇ ಸನ್ಸೆಟ್ ಆಗ್ತಿದೆ. ಕತ್ಲಾದ ಮೇಲೆ ಮರಳ ಮೇಲೆ ಅಂಗಾತ ಮಲಗಿ ಆಕಾಶ ನೋಡೋಣ ಬಾ. ಏನು ಇಬ್ರು ಆಕಾಶ ನೋಡ್ತಾ ಮಲಗ್ಬಿಟ್ಟಿದ್ದೀರಿ? ಏನ್ ಕಾಣ್ತಿದೆ ಮೇಲೆ? ನೋಡೋಣ, ನಾನು ಬಂದೆ ತಾಳು. ಆಹಾ, ನೀಲಿ ಆಕಾಶ, ಹೊಳೆಯುವ ನಕ್ಷತ್ರಗಳು, ಕಿವಿಗೆ ಕಡಲ ಶಬ್ದ ಕೇಳ್ತಾ ಇದೆ. ಎಂಥ ಅನುಭವ ಇದು! ನಾವು ಇಲ್ಲೇ ಹೀಗೆ ಓಪನ್ ಗ್ರೌಂಡಲ್ಲಿ ಮಲಗಿದ್ರೆ ಮೈ ಮನಸ್ಸು ತುಂಬ ಫ್ರೀ ಅನ್ಸುತ್ತೆ ಅಪ್ಪ. ಅಯ್ಯೋ, ನನಗಿಷ್ಟ ಇಲ್ಲ, ಏನೋ ಒಂದು ಸ್ವಲ್ಪ ಹೊತ್ತು ಖುಷಿಗೆ ಹೀಗಿರ್ಬೋದು ಅಷ್ಟೆ. ಮತ್ತೆ ಮನೆಗೆ ಹೋಗ್ಬೇಕಪ್ಪ, ನಮ್ಗೆ ಅಲ್ಲೇ ಸರಿ. ಹೀಗೆಲ್ಲ ಬಯಲಲ್ಲಿರೋಕ್ಕಾಗತ್ತಾ? <laughs> ದೀಪಕ್, ಲಾವಣ್ಯ ಹೇಳ್ತಾ ಇರೋದು ಸರಿನೇ. ಯಾವ ವಸ್ತು ಎಲ್ಲಿರಬೇಕು ಅಂತ ಸೃಷ್ಟಿ ಆಗಲೇ ಡಿಸೈಡ್ ಮಾಡಿ ಅಲ್ಲಲ್ಲಿ ಅದನ್ನ ಇಟ್ಕೊಟ್ಟಿದೆ. ಅದರಿಂದ ನಾವು ಆ ನಿಯಮ ಮೀರಿ ಬದುಕೋದು ಸಾಧ್ಯ ಇಲ್ಲ. ಡಿ ವಿ ಗುಂಡಪ್ಪನವರ ಕಗ್ಗ ಒಂದು ಇದನ್ನೇ ಹೇಳುತ್ತೆ. ಅದೇನು ಗೊತ್ತಾ? ಕಗ್ಗ: ನೀಲ ವಿಸ್ತರವಿರಲು ನಕ್ಷತ್ರ ಬಿಂದು ಸೊಗ, ಶೈಲದಚಲತೆಯಿರಲು ಝರಿಯ ವೇಗ ಸೊಗ, ಬಾಳು ಬಯಲಂತಿರಲು ಮನೆಯಚ್ಚುಕಟ್ಟಿಂಬು ವೈಲಕ್ಷಣದೇ ಚಂದ. ಮಂಕುತಿಮ್ಮ. ಪದಗಳ ಅರ್ಥ: ವಿಸ್ತರವಿರಲು, ವಿಸ್ತರವು ಇರಲು, ಶೈಲದಚಲತೆ ಇರಲು, ಶೈಲದ ಅಚಲತೆ ಇರಲು. ಶೈಲ ಅಂದರೆ ಗಿರಿ ಅಥವಾ ಪರ್ವತ. ಬಯಲಂತಿರಲು, ಬಯಲಂತೆ ಇರಲು, ಮನೆಯಚ್ಚುಕಟ್ಟಿಂಬು, ಮನೆಯ ಅಚ್ಚುಕಟ್ಟು, ಇಂಬು. ಇಂಬು ಅಂದರೆ ಅವಕಾಶ, ಆಸ್ಪದ.
ನೀಲ ಆಕಾಶ, ಸೊಗ ಸೊಗಸು ಚಂದ, ಝರಿ ದುಮ್ಮಿಕ್ಕುವ ಜಲಪಾತ, ವೈಲಕ್ಷಣದೇ ಅಂದರೆ ವೈವಿಧ್ಯತೆಯೇ. ವಾಚ್ಯಾರ್ಥ: ವಿಶಾಲವಾದ ಆಕಾಶವಿರಲು ಅಲ್ಲಿ ಹರಡಿಕೊಂಡಿರುವ ನಕ್ಷತ್ರ ಸಮೂಹ ನೋಡಲು ಚಂದ. ಅಲುಗಾಡದೆ ನಿಂತಿರುವ ಬೆಟ್ಟಗಳಿರುವಾಗ ಅಲ್ಲಿಂದ ಹರಿವ ನೀರ ಜಲಪಾತ ನೋಡಲು ಬಲು ಚಂದ. ಬದುಕು ಬಯಲಂತೆ ಇರಲು ನಾವಿರುವ ಮನೆಯೇ ನಮಗೆ ಸೊಗಸು ಅಥವಾ ಹಿತ. ಹೀಗೆ ವಿಭಿನ್ನತೆಯಿಂದ ಕೂಡಿದ ಜಗತ್ತೇ ನಮಗೆ ಚಂದವಾಗಿ ಕಾಣುತ್ತದೆ ಎಂದು ಮಾನ್ಯ ಗುಂಡಪ್ಪನವರು ಈ ಕಗ್ಗದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೃಷ್ಟಿಯಲ್ಲಿ ಪ್ರತಿಯೊಂದು ಒಂದಕ್ಕೊಂದು ಪೂರಕವಾಗೇ ಇದೆ. ಒಂದರ ಅಂದವನ್ನು ಹೆಚ್ಚಿಸಲು ಮತ್ತೊಂದರೊಟ್ಟಿಗೆ ಪೈಪೋಟಿಯನ್ನು ಮಾಡುತ್ತಿದೆ. ಆಕಾಶದ ಅಗಾಧ ವೈಶಾಲ್ಯ ನಕ್ಷತ್ರಗಳಿಗೆ ವಿಸ್ತಾರವಾಗಿ ಹರಡಿಕೊಳ್ಳಲು ಅನುವು ಮಾಡಿಕೊಟ್ಟು ಅವುಗಳ ಚಿತ್ತಾರದ ಅಂದವನ್ನು ಹೆಚ್ಚಿಸಿದೆ. ಬಯಲಿರುವುದರಿಂದ ಕಾಡು ಮೇಡುಗಳಿಗೆ, ಗಿರಿ ಶಿಖರಗಳಿಂದ ಅಲ್ಲಿಂದ ಧುಮ್ಮಿಕ್ಕಿ ಹರಿವ ಜಲಪಾತಗಳಿಗೆ ಅಂದ ಹೆಚ್ಚಿದೆ. ಮನುಷ್ಯನ ಜೀವನದಂತೆ ಜಗತ್ತೂ ಸಹ ವಿಶಾಲವಾಗಿದೆ. ಹಾಗೆಂದು ಮನುಷ್ಯ ಬಯಲಿನಲ್ಲಿ ಬದುಕು ನಡೆಸಲಾಗದು. ಆದ್ದರಿಂದ ಆ ಬಯಲಲ್ಲಿ ಕಟ್ಟಿಕೊಂಡ ಒಂದು ಪುಟ್ಟ ಮನೆಯೋ ಅಥವಾ ಗುಡಿಸಲೋ ಬದುಕಲಿಕ್ಕೆ ಯೋಗ್ಯ ಅಲ್ಲವೇ? ಹೀಗೆ ವೈವಿಧ್ಯಮಯ ವಸ್ತು ವಿಷಯಗಳು ಒಂದೆಡೆ ಇದ್ದಾಗ ಒಂದಕ್ಕೊಂದು ಪೂರಕವಾಗಿ ಮತ್ತು ಪೋಷಕವಾಗಿ ಇರುತ್ತವೆ. ಜಗತ್ತಿನ ಸೌಂದರ್ಯಕ್ಕೆ ಜಗತ್ತೇ ಕಾರಣ. ಜಗತ್ತಿನ ಒಂದಂಶವಾದ ನಾವು ಪರಮಾತ್ಮನಿಂದ ಬಳುವಳಿಯಾಗಿ ಬಂದ ಸೌಂದರ್ಯೋಪಾಸಕ ಗುಣದಿಂದ ಜಗತ್ತಿನ ಸೊಗಸನ್ನು ನೋಡಬೇಕು, ಆನಂದದಿಂದಿರಬೇಕು. ಆಗ ಮಾತ್ರ ಬದುಕು ಸಾರ್ಥಕ.